Hi friends, welcome back to my channel. ನಾನಿವತ್ತು ಗರ್ಭಿಣಿಯರಿಗೆ ಯಾಕೆ ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ, ಹಾಗೆ ತುಂಬ ಟಯರ್ಡ್ನೆಸ್ ಯಾಕಿರುತ್ತೆ, ಹಾಗೆಯೇ ಇದಕ್ಕೆ ಪರಿಹಾರ ಏನು, ಯಾಕೆ ತುಂಬ ನಿದ್ದೆ ಬರೋದಿಲ್ಲ ಗರ್ಭಿಣಿಯರಿಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ಪ್ಲೀಸ್ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಯಾಕೆ ಗರ್ಭಿಣಿಯರಿಗೆ ಹೆಚ್ಚಾಗಿ ನಿದ್ದೆ ಬರೋದಿಲ್ಲ ಅಂತಂದರೆ, ಗರ್ಭಿಣಿ ಸ್ತ್ರೀಯರು ತುಂಬಾ ವೊಮಿಟಿಂಗ್ ಸೆನ್ಸ್ನ ತುಂಬಾ ಅದು ಸಫರ್ ಮಾಡ್ತಿರ್ತಾರೆ. ವಾಂತಿ ಅನ್ನೋದು ಕಾಮನ್ ಆಗಿರುತ್ತೆ ಗರ್ಭಿಣಿ ಸ್ತ್ರೀಯರಲ್ಲಿ. ಮತ್ತು ಹಾರ್ಟ್ ರೇಟು ಜಾಸ್ತಿ ಆಗಿರುತ್ತೆ, ಹಾರ್ಟ್ನ ಪಲ್ಸಸ್ ಜಾಸ್ತಿ ಆಗಿರುತ್ತೆ, ಮತ್ತು ಬಾಡಿ ಟೆಂಪರೇಚರು ಸಹ ಜಾಸ್ತಿ ಇರುತ್ತೆ ಗರ್ಭಿಣಿ ಸ್ತ್ರೀಯರಲ್ಲಿ. ಯಾಕಂದರೆ ಪ್ರೆಗ್ನೆನ್ಸಿ ಆದ ನಂತರ ಬಾಡಿ ತುಂಬಾ ಹೀಟ್ ಫೀಲ್ ಆಗ್ತಿರುತ್ತೆ. ಸೊ ಹಾಗಾಗಿ ಟೆಂಪರೇಚರು ಸಹ ವೇರಿ ಆಗ್ತಿರುತ್ತೆ. ಸೊ ಇದರಿಂದಾಗೂ ಸಹ ನಿದ್ದೆ ಬರೋದಿಲ್ಲ. ಹಾಗೆಯೇ ತುಂಬ ಯುರಿನ್ ಹೋಗ್ತಿರಬೇಕು, ಅಂದರೆ ವಾಶ್ರೂಮ್ ಯೂಸ್ ಮಾಡ್ತಿರಬೇಕು ಅಂತ ತುಂಬ ಜಾಸ್ತಿ ಅನಿಸ್ತಿರುತ್ತೆ. ಸೊ ಹಾಗಾಗಿಯೂ ಸಹ ನಿದ್ದೆ ಪ್ರಾಬ್ಲಮ್ಸ್ ಇರುತ್ತೆ. ಮತ್ತು ಲೆಗ್ ಕ್ರ್ಯಾಂಪ್ಸ್ ಜಾಸ್ತಿ ಇರುತ್ತೆ, ಅಂದರೆ ತೊಡೆಗಳ ನೋವು ಜಾಸ್ತಿ ಇರುತ್ತೆ. ಯಾಕಂತಂದರೆ ಮಗು ಬೆಳವಣಿಗೆ ಆಗ್ತಿದೆ ಅಂತಂದರೆ ವೆಯ್ಟ್ ಎಲ್ಲನೂ ಲೆಗ್ಸ್ ಮೇಲೆ, ಅಂದರೆ ಕಾಲುಗಳ ಮೇಲೆ ಬೀಳೋದ್ರಿಂದಾಗಿಯೂ ಸಹ ಕಾಲು ನೋವಿಗೂ ಸಹ ನೈಟ್ ಟೈಮು ನಿದ್ದೆ ಬರೋದಿಲ್ಲ. ಆದರೆ ನಿದ್ದೆ ಅನ್ನೋದು ಗರ್ಭಿಣಿಯರಿಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ಮಗುವಿಗೂ ಸಹ ರೆಸ್ಟ್ ಬೇಕು, ಹಾಗೆ ತಾಯಿಗೂ ಸಹ ರೆಸ್ಟ್ ಬೇಕು. ಯಾಕಂತಂದರೆ ತಾಯಿ ಮಲಗುವಾಗ ಅಥವಾ ರೆಸ್ಟ್ ಮಾಡೋವಾಗಲೇ ಮಗುವಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಹಾಗಾಗಿ ರೆಸ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಬಟ್ ನಿದ್ರೆನೇ ಬರ್ತಿಲ್ಲ ಅನ್ನೋರಿಗೆ ಇದಕ್ಕೆ ಪರಿಹಾರ ಏನು ಅನ್ನೋದ್ರ ಬಗ್ಗೆ ಹೇಳ್ತಿದ್ದೀನಿ. ನೀವು ಬಲಗಡೆಗೆ ತಿರುಗ್ಕೊಂಡು ಮಲ್ಕೊಳೋದಕ್ಕಿಂತ ಎಡಗಡೆಗೆ ತಿರ್ಕೊಂಡು ಮಲ್ಕೊತಿದ್ದೀರಾ ಅಂತಂದರೆ ನಿಮ್ಮ ಬಾಡಿಯ ಹಾಗೆ ಮಗುವಿನ ನಡುವೆ ಬ್ಲಡ್ ಸರ್ಕ್ಯುಲೇಷನ್ನು ಚೆನ್ನಾಗಾಗುತ್ತೆ, ಹಾಗೆಯೇ ಆಕ್ಸಿಜನ್ ಫ್ಲೋ ಚೆನ್ನಾಗಾಗುತ್ತೆ. ಹಾಗೆಯೇ ನೀವು ಕರ್ವ್ ಶೇಪಲ್ಲಿ ಮಲ್ಕೊಬೇಕಾಗುತ್ತೆ. ಸ್ಟ್ರೈಟಾಗಿ ಮಲ್ಕೊಳೋದಕ್ಕಿಂತ ನೀವು ದಿಂಬಿನ ಸಹಾಯದಿಂದಾಗಿ ನೀವು ಕರ್ವ್ ಶೇಪಲ್ಲಿ ಏನಾದರೂ ಮಲ್ಕೊಂಡಿದ್ದೀರಾ ಅಂತಂದರೆ ನಿಮಗೆ ಬ್ಲಡ್ ಫ್ಲೋ ಚೆನ್ನಾಗಾಗುತ್ತೆ, ಆಕ್ಸಿಜನ್ ಚೆನ್ನಾಗಿ ಸಪ್ಲೈ ಆಗುತ್ತೆ. ಸೊ ಹಾಗಾಗಿ ನೀವು ಆರಾಮಾಗಿ ರೆಸ್ಟ್ ಮಾಡ್ಬೋದು, ಹಾಗೆ ಚೆನ್ನಾಗಿ ನಿದ್ರೆ ಮಾಡ್ಬೋದು. ಹಾಗೆಯೇ ನೀವು ಮಲಗುವಂತಹ ರೂಮು ಸಹ ಮ್ಯಾಟರ್ ಆಗುತ್ತೆ. ಯಾಕಂತಂದರೆ ನೀವು ಮಲಗುವಂತಹ ರೂಮ್ ಟೆಂಪರೇಚರ್ ಸ್ವಲ್ಪ ಕೂಲಾಗಿರಬೇಕು, ಹಾಗೆ ಸ್ವಲ್ಪ ಕ್ವಯೆಟಾಗಿರಬೇಕು. ಅಂದರೆ TV noises ಇವೆಲ್ಲ ಸ್ವಲ್ಪ ಕಡಿಮೆ ಇರಬೇಕು. ಮತ್ತು ಆದಷ್ಟು ಮೊಬೈಲ್ ಫೋನನ್ನು ಅವಾಯ್ಡ್ ಮಾಡಿ ಸ್ಲೀಪಿಂಗ್ ಟೈಮಲ್ಲಿ. ಅದರಲ್ಲೂ 8 o'clock ಮೇಲೆ ನಿಮಗೆ ನಿದ್ರೆ ಬರೋದಿಲ್ಲ. ಹಾಗಾಗಿ ಫೋನ್ಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಮತ್ತು ಆದಷ್ಟು ರಾತ್ರಿ ಊಟ ಹೆವಿ ಊಟ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಲಿಮಿಟಾಗಿ ಊಟ ತೊಗೊಳ್ಳಿ. ಹೆಚ್ಚು ಪ್ರೋಟೀನ್ ಇರುವಂತಹ ಸ್ವಲ್ಪ ಊಟ ಮಾತ್ರ ತೊಗೊಳ್ಳಿ. ಹಾಗೆ ಮಲಗುವುದಕ್ಕಿಂತ ಮುಂಚೆ ಯಾವುದೇ ರೀತಿಯಾದ ಕೆಫೆನ್ ಕಂಟೆಂಟ್ನ ತೊಗೊಬೇಡಿ, ಅಂದರೆ ಟೀ ಕಾಫಿ ಆ ಥರದನ್ನ ತೊಗೊಬೇಡಿ. ಹಾಗೆ ಹಾಲನ್ನು ಕಾಯಿಸಿ ಅದಕ್ಕೆ ಬಾದಾಮಿ ಪೌಡರ್ ಅಥವಾ ಕೇಸರಿ ಅಥವಾ ಸ್ವಲ್ಪ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿಕೊಂಡು ನೈಟ್ ಟೈಮು ನೀವು ಮಲಗೋದಕ್ಕಿಂತ ಮುಂಚೆ ಹಾಲನ್ನು ಕುಡಿದು ಮಲಗೋದ್ರಿಂದನೂ ಸಹ ನೀವು ಚೆನ್ನಾಗಿ ನಿದ್ರೆ ಮಾಡ್ಬೋದು.
ಮತ್ತು ಆದಷ್ಟು ಹಗಲಲ್ಲೇ ಅಂದರೆ ಡೇ ಟೈಮಲ್ಲೇ ಆದಷ್ಟು ನೀರನ್ನು ಕುಡಿಯೋದಕ್ಕೆ ಟ್ರೈ ಮಾಡಿ. ಯಾಕಂತಂದರೆ ತುಂಬ ನೀರು ಕುಡಿತಿದ್ದೀರಾ ಅಂದರೆ ನಿಮ್ಮ ಬಾಡಿ ಅಂದರೆ ಯೂರಿನ್ ಕಂಟೆಂಟು ನಿಮಗೆ ಮಾರ್ನಿಂಗ್ನಲ್ಲೇ ಜಾಸ್ತಿ ನೀವು ವಾಶ್ರೂಮ್ ಯೂಸ್ ಮಾಡ್ಕೊಳೋದ್ರಿಂದಾಗಿ ನೈಟ್ ಟೈಮು ನೀವು ಜಾಸ್ತಿ ಎದ್ದೋಗಿ ವಾಶ್ರೂಮ್ಗೆ ಹೋಗಬೇಕು, ಯೂರಿನ್ ಮಾಡಬೇಕು ಅನ್ನೋ ಪ್ರಾಬ್ಲಮ್ ಇರೋದಿಲ್ಲ. ಸೊ ಹಾಗಾಗಿ ನಿಮ್ಮ ಬಾಡೀಲಿರೋ ಟಾಕ್ಸಿಕ್ಸು ಸಹ ತುಂಬಾ ಹೊರಗೋಗುತ್ತೆ. ಸೊ ಹಾಗಾಗಿ ನೀವು ಮಾರ್ನಿಂಗ್ ಟೈಮ್ ಆದಷ್ಟು ಲಿಕ್ವಿಡ್ ಫುಡ್ಸ್ ತೊಗೊಳ್ಳಿ, ಹಾಗೆಯೇ ಆದಷ್ಟು ನೀರನ್ನು ಯೂಸ್ ಮಾಡಿ ಮತ್ತು ಕಡಿಮೆ ಊಟ ತೊಗೊಳ್ಳಿ. ಆದರೆ 3 ಟೈಮ್ಸ್ ತೊಗೊತಿದ್ದೀರಾ ಊಟ ಅನ್ನೋದನ್ನು ನೀವು ಅದನ್ನೇ 5 ಟೈಮ್ಸ್ ಅಥವಾ 6 ಟೈಮ್ಸ್ ತೊಗೊಳ್ಳಿ, ಆದರೆ ಸ್ವಲ್ಪ ಸ್ವಲ್ಪ ತೊಗೊಳ್ಳಿ. ಯಾಕಂದರೆ ನಿಮ್ಮ ಬಾಡಿಗೆ ಹೆವಿ ಅಂತ ಅನಿಸೋದಿಲ್ಲ. ಸೊ ಹಾಗಾಗಿ ಲೈಟ್ ಫುಡ್ನ ತೊಗೊಳೋದ್ರಿಂದಾಗಿಯೂ ಸಹ ನಿಮಗೆ ಟಯರ್ಡ್ನೆಸ್ ಸ್ವಲ್ಪ ದೂರ ಆಗುತ್ತೆ. ಆದರೂ ನಿಮಗೆ ನಿದ್ರೆನೇ ಬರ್ತಿಲ್ಲ ಅನ್ನೋ, ಅಂದರೆ ನಿಮಗೆ ಹೇಗೆ ಮಲ್ಕೊಂಡ್ರು ನಿದ್ರೆ ಬರ್ತಿಲ್ಲ ಅನ್ನೋ ಟೈಮಲ್ಲಿ ನೀವು ಆದಷ್ಟು ಬುಕ್ಸನ್ನು ಓದೋದಕ್ಕೆ ಟ್ರೈ ಮಾಡಿ. ಈ ಟೈಮಲ್ಲಿ ನೀವೇನಾದರೂ ಒಳ್ಳೆ ಬುಕ್ಸನ್ನು ಅಂದರೆ ರಾಮಾಯಣ, ಮಹಾಭಾರತ, ಒಳ್ಳೆ ಕತೆಗಳಿರುವಂತಹ ಬುಕ್ಸನ್ನು ಓದೋದ್ರಿಂದಾಗಿ ನಿಮ್ಮ ಮಗುವಿಗೂ ಸಹ ಒಳ್ಳೆ ನಾಲೆಡ್ಜ್ ಸಿಗುತ್ತೆ, ಹಾಗೆಯೇ ಒಳ್ಳೆ ರೀತಿಯ ಬೆಳವಣಿಗೆಗೆ ದಾರಿ ಮಾಡಿಕೊಡುತ್ತೆ. ಸೊ ಹಾಗಾಗಿ ಒಳ್ಳೆ ಬುಕ್ಸನ್ನ ಓದೋದಕ್ಕೆ ಟ್ರೈ ಮಾಡಿ. ಆದರೂ ಸಹ ನಿಮಗೆ ನಿದ್ರೆ ಬರ್ತಿಲ್ಲ ಅಂತ ಏನಾದರೂ ಇದ್ದರೆ ನೈಟ್ ಟೈಮ್ ನೀವೇನಾದರೂ ಸ್ನಾನ ಮಾಡಿ ಮಲಗೋದ್ರಿಂದಾಗಿ ನಿಮಗೆ ಚೆನ್ನಾಗಿ ನಿದ್ರೆ ಮಾಡ್ಬೋದು. ಅಂದರೆ ಈಗ ಬೆಡ್ಡಿಗೆ ಹೋಗೋಕ್ಕೂ ಮುಂಚೆ ನೀವು ಲೈಟಾಗಿ ಏನಾದರೂ ನೀವು ಸ್ನಾನ ಮಾಡ್ಕೊಂಡಿದ್ದೀರಾ ಅಂತಂದರೆ ನೀವು ಆರಾಮಾಗಿ ನಿದ್ರೆ ಮಾಡಬಹುದಾಗುತ್ತೆ. ಹಾಗೆಯೇ ಜಾಸ್ತಿ ಖಾರ ಖಾರ ಪದಾರ್ಥಗಳನ್ನ ತಿನ್ನೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಜಾಸ್ತಿ ಖಾರ ಖಾರ ಪದಾರ್ಥಗಳನ್ನ ತಿಂದರೂ ಸಹ ಹೊಟ್ಟೆ ರಿಲೇಟೆಡ್ ಪ್ರಾಬ್ಲಮ್ಸ್ ಅಂದರೆ ಸ್ಪೈಸಸ್ ಜಾಸ್ತಿ ಹೋಗ್ತಿದೆ ಅಂತಂದರೆ ನಿಮಗೆ ಹೊಟ್ಟೆ ಉರಿ ಸ್ವಲ್ಪ ಜಾಸ್ತಿ ಆಗ್ಬೋದು ಅಥವಾ ಗ್ಯಾಸ್ಟ್ರಿಸ್ಟಿಕ್ ಸಮಸ್ಯೆ ಆಗ್ಬೋದು. ಸೊ ಹಾಗಾಗಿ ಜಾಸ್ತಿ ಖಾರವಾದ ಪದಾರ್ಥಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಉಪ್ಪು, ಹುಳಿ, ಖಾರ ಲಿಮಿಟೆಡಾಗಿ ತೊಗೊಬೇಕಾಗತ್ತೆ ಈ ಟೈಮಲ್ಲಿ. ಅದೂ ಸಹ ನಿಮ್ಮ ನಿದ್ರೆಯ ಪ್ರಾಬ್ಲಮ್ಗೆ ತೊಂದರೆ ಆಗ್ಬೋದು. ಸೊ ಹಾಗಾಗಿ ಆದಷ್ಟು ಉಪ್ಪು, ಹುಳಿ, ಖಾರ ಕಡಿಮೆ ಇರುವಂಥ ಪದಾರ್ಥಗಳನ್ನ ತಗೊಳ್ಳಿ. ಪ್ಲೀಸ್ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.